Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾರೆಲ್ಲ ಬರ್ತಾರೆ ಆ್ಯಂಡ್ ವಿತ್ ಕನ್ಫರ್ಮೇಷನ್ ನಾನು ನಿಮ್ಮ ಹತ್ರ ಬಂದಿದ್ದೇನೆ ಅಂತ ಹೇಳ್ಬೋದು. ಸೊ ತುಂಬಾ ಖುಷಿ ಆಗ್ತಿದೆ, ಯಾಕಂದರೆ ಆಲ್ಮೋಸ್ಟ್ ಸ್ವಲ್ಪ ನ್ಯೂಸ್ ನಮಗೆ ಕೂಡ ಸಿಕ್ಕಿರುವಂತಹ ಒಂದು ಕಾರಣದಿಂದಾಗಿ ಇವತ್ತು ನಾನು ಹೇಳ್ತಿದ್ದೇನೆ ಅಂತ ಹೇಳ್ಬೋದು. ಸೊ ಫಸ್ಟ್ ಕಂಟೆಸ್ಟೆಂಟ್ ಅಂದರೆ ಅದು ಶಫಲ್ ಆಗ್ತಿರ್ತದೆ ಯಾರು ಬರ್ತಾರೆ ಅಂತ, ಬಟ್ ಇಷ್ಟು ಜನ ಬರಬಹುದು. ಎಂಟು ಜನರ ಹೆಸರನ್ನು ನಾನಿವತ್ತು ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ ಅಂತ ಹೇಳ್ಬೋದು. ಫಸ್ಟ್ ಹೆಸರು ಬಂದು ಸಲ್ಮಾನ್. ನೀವೀಗ ಟಿ ವಿ ಸ್ಕ್ರೀನಲ್ಲಿ ನೋಡಬಹುದು. ಇವರು ಕಿರಿಕ್ ಪಾರ್ಟಿಯಲ್ಲಿ ದೊಡ್ಡ ಒಂದು ಬಾರಿ ಸದ್ದು ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವರು ಈ ಒಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಾರೆ ಅಂತ ಇದೆ. ಬಟ್ ಕೆಲವರೆಲ್ಲ ಹೇಳ್ಬೋದು, ಹೌದಾ ಇವರು ಬರ್ಬೋದಾ ಅಂದರೆ ನೋಡುವಾಗ ಸಿಂಪಲ್ ಥರ ಇದ್ದಾರೆ, ಇವರು ಹೇಗೆ ಧಮಾಕ ಮಾಡ್ತಾರೆ ಅಂತ. ಎಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಧಮಾಕ ಮಾಡಿದವರನ್ನೇ ಕರೆದದ್ದು. ಬಟ್ ಅಷ್ಟು ಸದ್ದು ಅಂತ ಬಿಗ್ ಬಾಸಲ್ಲಿ ಆಗಿರಲಿಲ್ಲ ಅಂತ ಹೇಳ್ಬೋದು. ಸೊ ಈಗ ಈ ಒಂದು ಇವರನ್ನು ಕರೆದು ಅವರು ನೋಡ್ತಾರೆ ಹೇಗಿರ್ತದೆ ಅಂದರೆ, ಇವರು ಸದ್ದು ಮಾಡುವಂತಹ ಚಾನ್ಸಸ್ ತುಂಬಾ ಇದೆ ಅಂತ ಅವರು ಈಗ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಸೆಕೆಂಡ್ ಹೆಸರು ಬಂದುಬಿಟ್ಟು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಂದು ಪ್ರೀವಿಯಸ್ ಒಂದು ಇದರಲ್ಲಿ ನಾನು ವಿಡಿಯೋ ಒಂದು ಹಾಕಿದೆ, ವಿಜಯ್ ಸೂರ್ಯ ಸೂರ್ಯ ವಿಜಯ್ ಸೂರ್ಯ ಇವರು ಕನ್ಫರ್ಮ್ ಆಗಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಾರೆ ಅಂತ. ಸೊ ಈಗ ಎಲ್ಲರ ಮೈಂಡಲ್ಲಿ ಹೋಗ್ಬೋದು, ಯಾಕಂದರೆ ಅವರಿಗೆ ಫ್ಯಾನ್ ಪೇಜ್ ಅಂತೂ ಹೈಯೆಸ್ಟ್ ಆಗಿದೆ ಅಂತ ಹೇಳ್ಬೋದು. ದೃಷ್ಟಿ ಬೊಟ್ಟು ಸೀರಿಯಲ್ ಕೂಡ ತುಂಬಾ ಒಂದು ಒಳ್ಳೆ ಟಿ ಆರ್ ಪಿ ಕೂಡ ಇತ್ತು ದೃಷ್ಟಿ ಬೊಟ್ಟಿದ್ದು. ಬಟ್ ಏನಾಯಿತು ಅಂದರೆ ಇವರಿಗೆ ಈಗ ಬಿಗ್ ಬಾಸ್ ಇದು ಆಫರ್ ಬಂದ ಕಾರಣ ಅವರಿಗೆ ಹೀರೋ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವರು ತುಂಬಾ ಒಂದು ಒಳ್ಳೆ ಹೀರೋ ಆಯಿತಾ. ಈವನ್ ಅವರದ್ದು ಆ್ಯಕ್ಟಿಂಗ್ ಕೂಡ ಒಳ್ಳೆ ಉಂಟು. ಅವರ ಪ್ಲೇಸಿಗೆ ಬೇರೆಯವ್ರನ್ನ ಹಾಕೋದು ಬೇಡ ಅಂತ ಹೇಳಿ, ಅಂದರೆ ಅದು ಕರೆಕ್ಟ್ ಇದು ಆಗೋದಿಲ್ಲ ಅಂತ ಹೇಳಿ ದೃಷ್ಟಿ ಬೊಟ್ಟು ಸೀರಿಯಲನ್ನು ಈಗ ಕೊನೆ ಎಪಿಸೋಡಿಗೆ ಈಗ ಏನು ಬರ್ತಿದೆ ಅಂತ ಹೇಳ್ಬೋದು ದೃಷ್ಟಿ ಬೊಟ್ಟು. ಸೊ ವಿಜಯ್ ಸೂರ್ಯ ಅವರು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಾರೆ ಅಂತ ಇದೆ. ಅವರಿಗೆ ಹೈಯೆಸ್ಟ್ ಫ್ಯಾನ್ ಪೇಜ್ ಕೂಡ ಇದೆ. ಆ್ಯಂಡ್ ಅವರೀಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರುವಾಗ ಇನ್ನಷ್ಟು ಜನಗಳು ಕೂಡ ಬಿಗ್ ಬಾಸನ್ನು ನೋಡುವಂತಹ ಒಂದು ಚಾನ್ಸಸ್ ಕೂಡ ಹೈಯೆಸ್ಟ್ ಇದೆ. ಸೊ ನಮ್ಮ ವಿಜಯ್ ಸೂರ್ಯ ಇವರು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರುವಂತಹ ಚಾನ್ಸಸ್ ಹೈಯೆಸ್ಟ್ ಇದೆ ಅಂತ ಹೇಳ್ಬೋದು. ಇನ್ನೊಂದು ನೆಗೆಟಿವ್ ಆಗಿ ಕಮೆಂಟ್, ಅಂದರೆ ನೆಗೆಟಿವ್ ಆಗಿ ಕಮೆಂಟ್ ಎಲ್ಲ ಬರ್ತಿತ್ತು. ಆ್ಯಂಡ್ ಅವರ ಅವನ ಬಗ್ಗೆ ಆಲ್ಮೋಸ್ಟ್ ನೆಗೆಟಿವಿಟಿ ಸ್ವಲ್ಪ ತುಂಬಿತು ಅಂತ ಹೇಳ್ಬೋದು. ಜೀ ಕನ್ನಡದಲ್ಲಿ ಸರಿಗಮಪ ಅದು ಬಾಳು ಬೆಳಗುಂಜಿ ಉತ್ತರ ಕರ್ನಾಟಕದವರು. ಸೊ ಉತ್ತರ ಕರ್ನಾಟಕ ಅಂತ ಹೇಳೋದು ತುಂಬಾ ಖುಷಿ ಆಗ್ತದೆ, ಯಾಕ್ ಯಾಕಂದರೆ ಅಲ್ಲಿದ್ದು ಜನಗಳು ಎಷ್ಟು ಒಂದು ಪ್ರೀತಿ ತೋರಿಸ್ತಾರೆ ಅಂತ ಹೇಳು ಹೇಳಿದರೆ ಅವರಿಗೆ ಸೇವ್ ಮಾಡ್ತಿದ್ದೆ ಜನಗಳು. ಸೊ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವರಿಗೆ ಸ್ವಲ್ಪ ನೆಗೆಟಿವ್ ಟ್ರೋಲ್ ಆಗಿತ್ತು. ಯಾಕಂದರೆ ಕೆಲವರೆಲ್ಲ ಹೇಳಿದರು ಅವರ ಪ್ಲೇಸಲ್ಲಿ ಬೇರೆಯವರನ್ನು ಇಡಬೇಕಿತ್ತು, ಯಾಕಂದರೆ ಅವರು ಅಂದರೆ ಅಷ್ಟು ಇದಿಲ್ಲ ಅಂತ, ಹಾಗೆ ಹೀಗೆಲ್ಲ ತುಂಬಾ ನೆಗೆಟಿವ್ ಆಗಿ ಕಮ್ ಇದು ಆಗ್ತಿತ್ತು. ಬಟ್ ಸ್ಟಿಲ್ ಅವರು ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಸಿಂಗರ್ಸ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಯಾರಾದರೂ ಒಬ್ಬರು ಬರ್ತಾರೆ ಅಂತ ಕನ್ಫರ್ಮ್ ಇದೆ. ಸೊ ಸಿಂಗರ್ಸಲ್ಲಿ ಅವರು ಬರ್ತಾರೆ. Will see ಹೇಗಿರ್ತದೆ ಅಂತ. ತುಂಬಾ ಒಳ್ಳೆ ವ್ಯಕ್ತಿ. ನಾನು ಹೀಗೆ ನೋಡುವ ಅಂದರೆ ಸರಿಗಮಪದಲ್ಲೆಲ್ಲ ಅಷ್ಟು ಇದಿಲ್ಲ, ತುಂಬಾ ಒಳ್ಳೆ ವ್ಯಕ್ತಿ. ಅವರ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಯೂಟ್ಯೂಬ್ ಚಾನಲ್ಲಿ ಕೆಲವೆಲ್ಲ ಏನು ಹಾಡುಗಳನ್ನು ಖುದ್ದಾಗಿ ಅವರೇ ಹಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಬಂದ ಮೇಲೆ ನಮ್ಗೆ ಗೊತ್ತಾಗ್ತದೆ ಅವ್ರು ಹೇಗಿರ್ತದೆ ಅಂತ. ಸೊ ಇನ್ನು ಫೋರ್ತ್ ಹೆಸರು ಬಂದ್ಬಿಟ್ಟು ಮೌನ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ರಾಮಾಚಾರಿ ಎಪಿಸೋಡ್ ಕೂಡ ಲಾಸ್ಟ್ ಈಗ ಹಂತದಲ್ಲಿ ಇದೆ ಅಂತ ಹೇಳ್ಬೋದು, ರಾಮಾಚಾರಿ ಎಪಿಸೋಡ್. ಸೊ ಇದಕ್ಕೆ ಕೂಡ ನಮ್ಮ ಮೌನ ಇವರದ್ದು ಕೂಡ ಏಜ್ ತುಂಬಾ ಚಿಕ್ಕದೇ, twenty two twenty three years ಅಂತ ಏನೋ ಇದೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಾರೆ. ಬಟ್ ಇನ್ನೊಂದು ವಿಷಯ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂತ ಹೇಳುವಾಗ ಇಲ್ಲಿ ನಾವು ಆಲ್ಮೋಸ್ಟ್ ಮೆಚುರಿಟಿ ಪರ್ಪಸ್ ಕೂಡ ನೋಡ್ತಾರೆ. ಹೇಳಿಕ್ಕಾಗೋದಿಲ್ಲ, ಅವ್ರದ್ದು ಮೆಚುರಿಟಿ ಹೈ ಲೆವೆಲಲ್ಲಿ ಕೂಡ ಇರಬಹುದಲ್ಲ. Will see. ನನಗಂತೂ ತುಂಬಾ ಖುಷಿ ಆಗ್ತದೆ ಹುಡುಗಿಯರು ಅಂದರೆ ಈ ಈಗ ಎಂತಾಗಿದೆ ಅಂದರೆ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಹುಡುಗ ಬರ್ತಾರಾ ಹುಡುಗಿ ಬರ್ತಾರಾ ವಿನ್ನರ್ ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಈಕ್ವಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ Vijay Surya is my favourite, ನಂದು ಫೇವ್ರೆಟ್. ಮೌನ ಕೂಡ ಒಳ್ಳೆಯದಾರೆ. ಸೊ will see ಹೇಗಿರ್ತದೆ ಅಂತ. ಆ್ಯಂಡ್ ಇನ್ನೊಂದು ಹೆಸರು ಬಂದುಬಿಟ್ಟು ದಿಲೀಪ್ ಶೆಟ್ಟಿ. ದಿಲೀಪ್ ಶೆಟ್ಟಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನೀನ್ ನೀನಾದಿನ ಇದೊಂದು ಸೀರಿಯಲ್ ಏನಿತ್ತು ಅದರಲ್ಲಿ ದಿಲೀಪ್ ಶೆಟ್ಟಿ ಒಂದು ಒಳ್ಳೆ ಸದ್ದು ಮಾಡಿದರು. ಇವರಿಗೆ ಕೂಡ ಫ್ಯಾನ್ ಪೇಜ್ ಇದೆ. Will see ಹೇಗಿರ್ತದೆ ಅಂತ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕೆ. ಆ್ಯಂಡ್ ನೀವೆಲ್ಲರೂ ಎಕ್ಸೈಟೆಡ್ ಆಗಿದ್ದು ನಂಗೆ ಗೊತ್ತುಂಟು. ಇನ್ನು ಆರನೇ ಹೆಸರು ಬಂದುಬಿಟ್ಟು ಅರವಿಂದ್, ನ್ಯೂಮರಾಲಜಿಸ್ಟ್. ಓಕೆ, ಇವರು ವಾಸ್ತು ಎಕ್ಸ್ಪರ್ಟ್ ಅಂತೆ. ಸೊ ನಿಮಗೆಲ್ಲರಿಗೆ ಗೊತ್ತಿದೆ, ಬಿಗ್ ಬಾಸ್ ಅಂತ ಹೇಳುವಾಗ ನೀವು ಗುರೂಜಿ ಯಾರಾದ್ರೊಬ್ರು ಬಂದೇ ಬರ್ತಾರೆ. ಯಾಕಂದರೆ ಅದರಲ್ಲಿ ಒಂದು ಟ್ವಿಸ್ಟ್ ಇರ್ತದೆ. ಟ್ವಿಸ್ಟ್ ಇರಬೇಕಾದ್ರೆ ಅದರಲ್ಲಿ ಟ್ವಿಸ್ಟ್ ಇರಬೇಕಾದ್ರೆ ಯಾರಾದ್ರೊಂದು ನ್ಯೂಮರಾಲಜಿಸ್ಟ್ ಬರಲೇಬೇಕು ಅಂತ ಹೇಳ್ಬೋದು. ಸೊ ಇನ್ನೊಂದು ಹೆಸರು ಬಂದ್ಬಿಟ್ಟು ದಿವ್ಯಾ ವಸಂತ್. ಓಕೆ, ದಿವ್ಯಾ ವಸಂತ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾ ಫೇಮಸ್ ಆಗಿದ್ರು. ಒಂದು ಪ್ರೀವಿಯಸ್ ಒಂದು ಫೈವ್ ಸಿಕ್ಸ್ ಮಂತ್ಸ್ ತುಂಬಾ ಫೇಮಸ್ ಆಗಿದ್ರು. ಒಂದು ನೆಗೆಟಿವ್ ಏನು ಟ್ರೋಲ್ ತುಂಬಾ ಆಗಿದೆ ಅಂತ ಹೇಳ್ಬೋದು. ಸೊ ಕೆಲವರೆಲ್ಲ ಹೇಳ್ಬೋದು, ಇವರನ್ನೆಲ್ಲ ಯಾಕಪ್ಪ ತರ್ತೀರಾ ನೀವು ಬಿಗ್ ಬಾಸಿಗೆ ಅಂತ. ಸೊ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಒಂದು ಒಳ್ಳೆ ಹೇಳಿಕ್ಕಾಗೋದಿಲ್ಲ, ಬಿಗ್ ಬಾಸಲ್ಲಿ ಬಂದ ನಂತರ ಅವರದ್ದೊಂದು ಒಳ್ಳೆತನ ಕಾಣಿಸ್ಬೋದಲ್ಲ, ಅದಕ್ಕೋಸ್ಕರ ಮಿನಿ ಬಿಗ್ ಬಾಸ್ನವರು ಇವರನ್ನೆಲ್ಲ ಕರ್ಕೊಂಡು ಬರ್ತಾರಾ ಅಂತ ಒಂದು ಕ್ವೆಶನ್ ಮಾರ್ಕ್ ಆಗಿದೆ ಅಂತ ಹೇಳ್ಬೋದು. ಸೊ ಇಷ್ಟು ಹೆಸರು ಕನ್ಫರ್ಮ್ ಆಗಿ ಇದೆ ಅಂತ ಹೇಳ್ಬೋದು. ಟ್ವೆಂಟಿ ಏಯ್ತ್ ಈಗ ಇವರಿಗೆಲ್ಲ ಕಾಲ್ ಅಂತೂ ಡೆಫಿನೆಟ್ಲಿ ಹೋಗಿದೆ. ಆ್ಯಂಡ್ ಇವರೆಲ್ಲ ದಿವ್ಯಾ ವಸಂತ್ ಎಲ್ಲ ಫೈಟಲ್ಲಿ ತುಂಬಾ ಹುಷಾರಿದ್ದಾರೆ. ಸೊ will see, ಒಳ್ಳೆ ಇದ್ದಾರೆ ಅಂತ ಕೂಡ ಇದೆ. Will see ಹೇಗಿರ್ತದೆ ಅಂತ. ಆ್ಯಂಡ್ ಇಷ್ಟು ಜನ ಯಾರು ನಾನು ಎಂಟು ಜನರ ಹೆಸರು ಹೇಳಿದೆ, ಇವರು ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳ್ಬೋದು.
ಗೊತ್ತಿಲ್ಲದೆ ಸದ್ದು ಮಾಡಬೇಕು ಈ ಬಿಗ್ ಬಾಸ್ ಸೀಸನ್ ಟ್ವೆಲ್. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟೆನ್ ತುಂಬಾ ಒಂದು ಸದ್ದು ಮಾಡಿತ್ತು. ಹೀಗೇನೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕೂಡ ಸದ್ದು ಮಾಡಬೇಕು ಅಂತ ಹೇಳಿ ಈಗ ಇಷ್ಟು ಜನರ ಹೆಸರು ನಾನು ಹುಫ್ ತಂದಿಟ್ಟಿದ್ದೇನೆ ಅಂತ ಹೇಳ್ಬೋದು ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.